ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ಹೊಸ ವರ್ಷ ಇರೋದಕ್ಕೆ ನಾನು ಮಟನ್ ಬಿರಿಯಾನಿ ಮಾಡಿ ತೋರಿಸ್ತೀನಿ ಬನ್ನಿ. ಒಂದು ಕೆ ಜಿ ನಾನು ಮಟನ್ ತಂದಿದ್ದೆ. ಈ ಮಟನ್ ಬಿರಿಯಾನಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಈ ಮಟನ್ ಬಿರಿಯಾನಿಗೆ ನಾನು ಬಾಸುಮತಿ ಅಕ್ಕಿ ತೊಗೊಂಡಿದ್ದೆ. ನೋಡಿ, ಒಂದು ಕೆ ಜಿ ನಾನು ಬಾಸುಮತಿ ಅಕ್ಕಿ ತೊಗೊಂಡಿದ್ದೀನಿ. ಒಂದು ಕೆ ಜಿ ಮಟನ್ಗೆ ನೀವು ಒಂದೂವರೆ ಕೆ ಜಿ ಆಗಲಿ ಎರಡು ಕೆ ಜಿ ಆಗಲಿ ಹಾಕಿ ಮಾಡ್ಬೋದು. ನಾನು ಒಂದು ಕೆ ಜಿ ಮಟನ್ಗೆ ಒಂದು ಕೆ ಜಿ ಬಾಸುಮತಿ ಅಕ್ಕಿ ಈ ಗ್ಲಾಸ್ಲೆ ನಾಲ್ಕು ಗ್ಲಾಸ್ ತೊಗೊಂಡಿದ್ದೀನಿ. ಎಂಟು ಗ್ಲಾಸು ನೀರು ಹಾಕಬೇಕು. ಅದಕ್ಕೆ ಮಸಾಲೆ ಏನೇನು ಹಾಕೋದಂತ ನೋಡ್ಕೊಂಬರೋಣ ಬನ್ನಿ. ನೋಡಿ, ಬಿರಿಯಾನಿ ಮಾಡೋಕ್ಕೆ ಏನೇನು ಬೇಕಂದ್ರೆ ದಪ್ಪ ದಪ್ಪ ಇದ್ದರೆ ಒಂದು ಮೂರು ಈರುಳ್ಳಿ ಕಟ್ ಮಾಡ್ಕೊಳ್ಳಿ, ಚಿಕ್ಕ ಇದ್ದರೆ ಒಂದು ನಾಲ್ಕೈದು ಈರುಳ್ಳಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಆರು ಹಸಿಮೆಣ್ಸಿನ್ಕಾಯಿ, ಒಂದು ಲಿಂಬೆಹಣ್ಣು, ಒಂದು ಎರಡು ಇಂಚಷ್ಟು ಶುಂಠಿ, ಒಂದು ಹಿಡಿಯಷ್ಟು ಬೆಳ್ಳುಳ್ಳಿ ಅದನ್ನು ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಎರಡು ಟೊಮೊಟೊ, ಒಂದು ಬಟ್ಲು ಮೊಸರು, ಒಂದು ದಪ್ಪ ಇರೋದು ಒಂದು ಚಕ್ಕೆ, ಎರಡು ಚಕ್ರ ಮೊಗ್ಗು, ಒಂದು ನಾಲ್ಕೈದು ಲವಂಗ, ಎರಡು ಏಲಕ್ಕಿ, ಎರಡು ಪಲಾವ್ ಎಲೆ, ಒಂದು ಬಟ್ಲಷ್ಟು ಪುದೀನ, ಒಂದು ಬಟ್ಲಷ್ಟು ಕೊತ್ತಂಬರಿ ಸೊಪ್ಪು. ನೋಡಿ, ನಾನು ಒಂದು ದೊಡ್ಡದಾಗಿ ಪಾತ್ರೆ ಇಟ್ಕೊಂಡಿನಿ. ಕುಕ್ಕರಲ್ಲೆಲ್ಲ ಮಾಡೋಕ್ಕೆ ಹೋಗಬೇಡಿ, ಕುಕ್ಕರಲ್ಲಿ ಮಾಡಿದರೆ ಅಷ್ಟು ಚೆನ್ನಾಗಿರಲ್ಲ. ಜಾಸ್ತಿ ನೆಂಟರು ಬಂದಾಗೆಲ್ಲ ದೊಡ್ಡ ಪಾತ್ರೆಯಲ್ಲೇ ಮಾಡಿದರೆ ಸೂಪರಾಗಿರುತ್ತೆ ಬಿರಿಯಾನಿ. ನಾನಿವಾಗ ಒಂದು ಕೆ ಜಿ ಮಟನ್ನು ಒಂದು ಕೆ ಜಿ ರೈಸ್ ತೊಗೊಂಡಿರೋದಕ್ಕೆ ನಾನು ದೊಡ್ಡ ಪಾತ್ರೆ ಇಟ್ಕೊಂಡಿದ್ದೀನಿ. ಒಂದು ದೊಡ್ಡ ಲೋಟಲ್ಲೇ ಒಂದು ಕಾಲು ಕೆ ಜಿಗಿಂತ ಕಡಿಮೆ ಆಗೋಷ್ಟು ಎಣ್ಣೆ ಹಾಕ್ಕೋಬೇಕು. ನೋಡಿ, ಎರಡು ಪಲಾವ್ ಎಲೆ, ಏಲಕ್ಕಿ, ಚಕ್ಕೆ, ಚಕ್ರ ಮೊಗ್ಗು, ಆಮೇಲೆ ಚಕ್ಕೆ, ಇದೆಲ್ಲನೂ ನಾನು ಇವಾಗ ಎಣ್ಣೆಲಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆಲಿ ಇದನ್ನು ನಾವು ಫ್ರೈ ಮಾಡ್ಕೊಳ್ಳೋಣ. ಮಾಡ್ಕೊಂಡ ನಂತರ ಇದನ್ನು ನಾವು ಈರುಳ್ಳಿ ಹಾಕೋಣ. ಈರುಳ್ಳಿ ಹಾಕೋಣ. ಒಂದು ನಾಲ್ಕೈದು ಗೆಡ್ಡೆ ಈರುಳ್ಳಿ ಹಾಕೋಬೇಕು. ಹಾಕೊಂಡ್ರೆ ಬಿರಿಯಾನಿ ಒಂದು ಕೆ ಜಿಗೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಹಸಿ ಮೆಣಸಿನ್ಕಾಯಿ ಒಂದು ಐದಾರು ಹಸಿ ಮೆಣಸಿನ್ಕಾಯಿ ತೊಗೊಂಡಿದ್ದೆ. ಚಿಲ್ಲಿ ಪೌಡ್ರ್ ಹಾಕೋಗೋಸ್ಕರ ನಾನೊಂದು ಐದಾರು ಅಷ್ಟೇ ಹಾಕಿದ್ದೀನಿ. ಹಾಕ್ಬಿಟ್ಟು ಇವಾಗ ನಾವು ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಆದ ನಂತರ ಇದು ಚೆನ್ನಾಗಿ ಫ್ರೈ ಆಗ್ಬೇಕು, ಸ್ವಲ್ಪ ಸೀಸ್ಬಾರ್ದು, ಮೀಡಿಯಮ್ಮಾಗೆ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈರುಳ್ಳಿ ಫ್ರೈ ಆಗಿದೆ. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನು ಮಾಡ್ಕೊಂಬಂದಿದ್ನಲ್ಲ, ಅದನ್ನೆಲ್ಲನೂ ನಾನು ಇವಾಗ ಹಾಕ್ಬಿಟ್ಟು ಇದರಲ್ಲೇ ಸ್ವಲ್ಪ ಎಣ್ಣೆಲೆ ಫ್ರೈ ಮಾಡ್ತೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆದ ನಂತರ ನಾವು ಇದ್ರಾಗೆ ಮಟನ್ ಹಾಕ್ಬಿಟ್ಟು ಬೇಯಿಸ್ಕೊಳ್ಳೋಣ. ನೋಡಿ, ಇವಾಗ ಚೆನ್ನಾಗಿ ಎಣ್ಣೆಲೆ ಫ್ರೈ ಆಗಿದೆ. ಈ ಮಟನ್ ನಾನು ನೀಟಾಗಿ ತೊಳೆದ್ಬಿಟ್ಟು ಸ್ವಲ್ಪ ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಹಾಕ್ಬಿಟ್ಟು ನಾನು ಅರಿಶಿನ ಪುಡಿ ಹಾಕ್ತೀನಿ. ಒಂದು ಸ್ಪೂನ್ ಆಗಷ್ಟು ನಾನು ಅರಿಶಿನ ಪುಡಿ ಹಾಕಿದ್ದೀನಿ. ಒಂದು ಸ್ಪೂನು ಅರಿಶಿನ ಪುಡಿ, ಒಂದು ಸ್ಪೂನು ಉಪ್ಪು ಹಾಕೊಂಡ್ಬಿಟ್ಟು ನಾನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಒಂದು ಐದು ನಿಮಿಷ ನಾವು ಇದನ್ನು ಮುಚ್ಚಿ ಮುಚ್ಚಳ ಮುಚ್ಚಿ ಇಡೋಣ. ಚೆನ್ನಾಗಿ ಬೆಂದಿದೆ. ನಾನು ಎರಡು ಟೊಮೊಟೊ ಕಟ್ ಮಾಡ್ಕೊಂಡಿದ್ದೆ, ಟೊಮೊಟೊ ಹಾಕ್ತಾಯಿದ್ದೀನಿ. ಇವಾಗ ನಾನು ಮಸಾಲೆಗಳು ಹಾಕ್ತಾಯಿದ್ದೀನಿ. ಇದು ಚಿಕನ್ ಮಸಾಲ. ಚಿಕನ್ ಮಸಾಲ ಹಾಕಿ ಸೂಪರಾಗಿರುತ್ತೆ. ಒಂದೆರಡು ಸ್ಪೂನಷ್ಟು ನಾನು ಚಿಕನ್ ಮಸಾಲ ಹಾಕಿದ್ದೀನಿ. ಎರಡು ಸ್ಪೂನಷ್ಟು ನಾನು ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ. ನೋಡಿ, ಎರಡು ಸ್ಪೂನಷ್ಟು ನಾನು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ನೋಡಿ, ಇದು ಗರಂ ಮಸಾಲ. ಒಂದು ಮೂರು ಸ್ಪೂನಷ್ಟು ನೀವು ಗರಂ ಮಸಾಲ ಹಾಕೊಳ್ಳಿ, ಯಾಕಂದ್ರೆ ಒಂದು ಕೆ ಜಿ ಇರೋದಕ್ಕೆ ಸ್ವಲ್ಪ ಜಾಸ್ತಿ ಗರಂ ಮಸಾಲ ಇದ್ರೆ ತುಂಬ ಟೇಸ್ಟ್ ಆಗುತ್ತೆ. ಇವಾಗ ಹಾಕ್ಬಿಟ್ಟು ನಾವು ಇದನ್ನೆಲ್ಲ ಮಿಕ್ಸ್ ಮಾಡೋಣ.
ನೋಡಿ ಎಷ್ಟು ಚೆನ್ನಾಗಿದೆ, ಎಲ್ಲ ಮಸಾಲೆ ಚೆನ್ನಾಗಿ ಬೇಯಬೇಕಿದು. ಬೆಂದ ನಂತರನೇ ನಾವು ಇದನ್ನು ನೀಟಾಗಿ ಬೇಯಿಸ್ಕೊಂಡ್ಬಿಟ್ಟು ನೀರು ಕುದಿಯೋಕ್ಕಿಟ್ಟು ನಾವು ಆಮೇಲೆ ಬಾಸುಮತಿ ಅಕ್ಕಿ ಇದಕ್ಕೆ ನಾವು ಹಾಕೋಣ. ನೋಡಿ, ಇವಾಗ ಒಂದು ಬಟ್ಲು ನಾನು ಮೊಸರು ಹಾಕ್ಕೊತಾ ಇದ್ದೀನಿ. ಮೊಸರು ಹಾಕಿ ಮಾಡೋದ್ರಿಂದ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಇದೊಂಥರ ಡಿಫ್ರೆಂಟಾಗಿರುತ್ತೆ. ಚೆನ್ನಾಗಿ ಇದ್ರಾಗ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಮಸಾಲೆ ಕುದೀಲಿ. ಮಸಾಲೆ ಕುದ್ದ ನಂತರ ನಾವು ಇದಕ್ಕೆ ಅಕ್ಕಿ ಹಾಕೋಣ. ಇವಾಗ ನಾನು ಪುದೀನ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಒಂದು ಅರ್ಧ ಕಟ್ಟಷ್ಟು, ಪುದೀನ ಒಂದು ಅರ್ಧ ಕಟ್ಟಷ್ಟು ಹಾಕ್ಬಿಟ್ಟು ನಾನು ಚೆನ್ನಾಗಿ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನಾನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಸ್ವಲ್ಪ ಬೇಯಕ್ಕೆ ಬಿಡೋಣ. ಚೆನ್ನಾಗಿ ಮಸಾಲೆ ಬೇಯಬೇಕಿದು. ಬೆಂದ ನಂತರನೇ ನಾವು ನಾವು ನೀರು ಬೇಕಾದ್ರೆ ಕಾಯಿಸಾದರೂ ಹಾಕೋಬೋದು, ಇಲ್ಲ ಅಂದರೆ ನೀವು ತಣ್ಣೀರು ಹಾಕೊಂಡ್ರೆ ಅಷ್ಟು ಟೇಸ್ಟ್ ಚೆನ್ನಾಗಿರಲ್ಲ. ಕಾಯಿಸ್ಬಿಟ್ಟು ನೀರು ಹಾಕೊಂಡ್ರೆ ನೋಡಿ ಸೂಪರಾಗಿರುತ್ತೆ ಬಿರಿಯಾನಿ ಮಾತ್ರ. ಮುಚ್ಚಳ ಮುಚ್ಚೋಣ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕುದ್ದಿದೆ ಅಂತ. ಇವಾಗ ಇದಕ್ಕೆ ನಾವು ಬಿಸಿ ನೀರು ನಾನು ಕಾಯಿಸಿಟ್ಕೊಂಡಿದ್ದೆ. ಇವಾಗ ಇದನ್ನು ನೀರು ಹಾಕ್ತೀನಿ. ನೋಡಿ, ಈ ಗ್ಲಾಸ್ಲೆ ನಾನು ಎಂಟು ಗ್ಲಾಸು ನೀರು ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಅಳತೆ ಮಾಡಿ ನಾನು ಸ್ವಲ್ಪ ಬಿಸಿ ಮಾಡ್ಕೊಂಡ್ಬಿಟ್ಟು ನೀರು ಇದರಲ್ಲೇ ಎರಡು ಹಾಕೋಣ, ಎಂಟು ಗ್ಲಾಸ್ ನೀರು ಇರುತ್ತೆ. ನೋಡಿ, ನಾನು ಎಂಟು ಗ್ಲಾಸು ನೀರು ಹಾಕಿದ್ದೀನಿ. ಯಾಕಂದ್ರೆ ಪಾತ್ರೆಗೆ ಮಾಡೋದಕ್ಕೆ ಇನ್ನೊಂದು ಅರ್ಧ ಗ್ಲಾಸಷ್ಟು ನಾವು ನೀರು ಎಕ್ಸ್ಟ್ರಾ ಹಾಕೊಳ್ಳೋಣ. ಹಾಕೊಂಡ್ಬಿಟ್ರೆ ನಾವು ಅದು ರೈಸು ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಇನ್ನೊಂದು ಗ್ಲಾಸ್ ನೀರು ನಾನು ಎಕ್ಸ್ಟ್ರಾ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇದನ್ನು ನಾವು ನೀಟಾಗಿ ಉಪ್ಪು ಖಾರ ನೋಡ್ಕೊಂಡ್ಬಿಟ್ಟು ಕುದಿಯಕ್ಕೆ ಬಿಡೋಣ. ಕುದ ನಂತರ ನಾನು ಅಕ್ಕಿ ಹಾಕ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಐತಿ. ಖಾರ ಉಪ್ಪು ಎಲ್ಲ ನೋಡ್ಕೊಂಡ್ಬಿಟ್ಟು ನಾವು ಇವಾಗ ಅಕ್ಕಿ ನಾನು ನೀಟಾಗಿ ಅಕ್ಕಿ ಎರಡು ಸತಿ ತೊಳೆದಿಟ್ಕೊಂಡಿದ್ದೆ. ಇವಾಗ ನಾನು ಇದಕ್ಕೆ ರೈಸ್ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಒಂದು ಎರಡು ನಿಮಿಷ ಬೇಯಿಸಿ ಒಂದು ಸ್ವಲ್ಪ ನೀರಿರುವಾಗೆ ನಾವು ಒಂದು ಹಂಚಿನಲ್ಲಿಟ್ಟರೆ ಸೂಪರಾಗಿ ಇದು ಅನ್ನ ಅಳ್ಕೊಳ್ಳುತ್ತೆ. ಬಾಸುಮತಿ ಅಕ್ಕಿ ಇರೋದಕ್ಕೆ ತುಂಬ ಚೆನ್ನಾಗಾಗುತ್ತೆ, ಟೇಸ್ಟು ಸಖತ್ತಾಗಿರುತ್ತೆ. ಈ ಥರದ್ದೊಂದು ಹೊಸ ವರ್ಷಕ್ಕೆ ನೀವು ಬಿರಿಯಾನಿ ಆಮೇಲೆ ಈ ವೆಜ್ ತಿನ್ನೋರು ಇದ್ರೆ ಪಾಯಸ ಒಬ್ಬಟ್ಟು ಮಾಡ್ಕೊಂಡು ತಿನ್ಬೋದು. ನಾವಿವಾಗ ನಾನ್ ವೆಜ್ ತಿನ್ನೋರು ಅಂತ ಹೇಳ್ಬಿಟ್ಟು ನಾನು ಚಿಕನ್ದು ಬಿರಿಯಾನಿ ಮಾಡ್ತಾಯಿದ್ದೀನಿ. ಇವಾಗ ಇದು ಚೆನ್ನಾಗಿ ಕುದಿ ಬರಲಿ. ನೋಡಿ ಕುದೀತಾ ಐತಿ. ನಾನು ಒಂದು ನಿಂಬೆಹಣ್ಣು ಬೇಡ ಅಂತ ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಯಾಕಂದ್ರೆ ಮೊಸರು ಟೊಮೊಟೊ ಹಾಕಿರ್ತೀವಲ್ವ, ಈ ಅರ್ಧ ಹೋಳು ನಿಂಬೆಹಣ್ಣು ಹಿಂಡ್ಕೊಂಡ್ಬಿಟ್ಟು ನಾವು ಇವಾಗ ಮುಚ್ಚಳ ಮುಚ್ಚೋಣ. ಇದನ್ನು ಮುಚ್ಚಳ ಮುಚ್ಚಿಬಿಟ್ಟು ನಾನು ಆಮೇಲೆ ಇದನ್ನು ಮುಚ್ಚಳ ತೆಗೆದು ನಿಮಗೆ ತೋರಿಸ್ತೀನಿ. ನೋಡಿ ಇವಾಗ ಬೆಂದಿದೆ ಅಂತ ನಾವು ನೋಡ್ಕೊಳ್ಳೋಣ. ನೋಡಿ ಒಂದೆರಡು ಸ್ಪೂನಷ್ಟು ನಾವು ಇವಾಗ ಬಿರಿಯಾನಿ ಆಗಿದೆ, ರೆಡಿಯಾಗಿದೆ. ಒಂದೆರಡು ಸ್ಪೂನಷ್ಟು ತುಪ್ಪ ನಾವು ಹಾಕಿಬಿಟ್ಟು ಇದ್ರ ಮೇಲೆ ಸ್ವಲ್ಪ ದಮ್ ಕಟ್ಟಿ ಆಮೇಲೆ ನಾವು ನೀಟಾಗಿ ಇದನ್ನು ತಿರುಗಬೇಕು. ಇವಾಗ ಸ್ವಲ್ಪ ಮೇಲೆ ಪುದೀನ, ಕೊತ್ತಂಬರಿ ಸೊಪ್ಪು ಹಾಕಿ ಇವಾಗ ನಾವು ಇದಕ್ಕೆ ದಮ್ ಕಟ್ಟೋಣ. ತುಪ್ಪ, ಪುದೀನ, ಕೊತ್ತಂಬರಿ ಸೊಪ್ಪು ಹಾಕಾದ್ಮೇಲೆ ತಿರುವಕ್ಕೆ ಹೋಗಬೇಡಿ. ಸಣ್ಣ ಉರಿಯಲ್ಲೇ ಇದನ್ನು ಬೇಯಿಸ್ಕೊಂಡ್ಬಿಟ್ಟು ಆಮೇಲೆ ನೀವು ಒಂದು ರೌಂಡ್ ತಿರುಗಿಬಿಟ್ಟು ಮುಚ್ಚಿಟ್ರೆ ಸಾಕು, ಇದು ಮಟನ್ ಬಿರಿಯಾನಿ ರೆಡಿ ಆಗುತ್ತೆ. ಇವಾಗ ನಾವು ಇದನ್ನು ಮುಚ್ಚಳ ಮುಚ್ತೀವಿ. ನೋಡಿ, ರೆಡಿಯಾಗಿದೆ ಅಂತ ನಾನು ನಿಮಗೆ ತಿರುಗಿಬಿಟ್ಟು ತೋರಿಸ್ತೀನಿ. ನೋಡಿ, ಕೊತ್ತಂಬರಿ ಸೊಪ್ಪು, ಪುದೀನ, ತುಪ್ಪ ಹಾಕಿದ್ದೀವಿ, ನಾವು ತಿರುವಿಲ್ಲ. ಇವಾಗ ನಾನು ತಿರುಗ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ, ಸೂಪರಾಗಿದೆ. ಇವಾಗ ಬಿಸಿ ಬಿಸಿ ಇರುವಾಗೆ ನಾವು ಸರ್ವ್ ಮಾಡ್ಕೊಂಡು ತಿಂತಾ ಇದ್ದರೆ ಸಖತ್ತಾಗಿರುತ್ತೆ. ಈ ಥರದ್ದೊಂದು ಮಟನ್ ಬಾಸುಮತಿ ಅಕ್ಕಿದು ಮಟನ್ ಬಿರಿಯಾನಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.